Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ್ಯಾವ ಮಷಿನ್ಗೆ ಯಾವ್ಯಾವ ರೀತಿ ಅಂತ ಬಾಬಿನ್ ಮತ್ತು ಬಾಬಿನ್ ಕೇಸ್ನ ಯೂಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಫಸ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಇಮೇಜಸ್ಸಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಇದು ಬಂದು ಫಸ್ಟ್ ಮಿಷಿನ್, ಚಿಕ್ಕ ಮಿಷಿನ್ ಇದು. ನಾರ್ಮಲಾಗಿ ಬಿಗಿನರ್ಸ್ ಆದರೆ ಈ ಮಿಷಿನ್ನ ನೀವು ಯೂಸ್ ಮಾಡ್ಕೋಬೋದು. ಇದಕ್ಕೆ ನೀವು ನಾನಿವಾಗ ಇಮೇಜಸ್ಸಲ್ಲಿ ತೋರಿಸ್ತೀನಿ ನೋಡಿ. ನೀವು ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಬಿಗಿನರ್ಸ್ ಆಗಿದ್ದರೆ ನಿಮಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಈ ರೀತಿ ನಾನು ತೋರಿಸಿದ್ದೀನಲ್ಲ ಇಮೇಜಸಲ್ಲಿ, ಈ ರೀತಿ ಮಷಿನ್ ತಗೊಂಡ್ರೆ ನಿಮಗೆ bobincase ಅಲ್ಲೇ ಕೊಟ್ಟಿರ್ತಾರೆ. ಇನ್ ಕೇಸ್ ನಿಮ್ಮ ಹತ್ರ ಅದು ಇಲ್ಲ ಅಂತಂದರೆ ಯಾವ ರೀತಿ ನೀವು ತಗೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಮೋಟರ್ ಬೇಕಾದರೆ ನೀವು ಚಿಕ್ಕ ಮೋಟರ್ನ ಫಿಕ್ಸ್ ಮಾಡ್ಕೋಬೋದು. ಆದರೆ ಚಿಕ್ಕ ಮೋಟಾರ್ ಫಿಕ್ಸ್ ಮಾಡಿಕೊಂಡ್ರು ಮತ್ತು ಪೆಡಲ್ ತುಳಿದ್ರು ಒಂದೇ ರೀತಿ ಇರುತ್ತೆ, ಇದಕ್ಕೆ ಬೇಡ ಅನಿಸುತ್ತೆ. ನೋಡಿ ಇವಾಗ ತೋರಿಸ್ತಿದ್ದೀನಿ ಅಲ್ವಾ, ಯಾವುದೇ ಸೈಡು ಓಪನ್ ಇಲ್ಲ. ಈ ರೀತಿ ನೀವು ತಗೋಬೇಕು. ಇದಕ್ಕೆ ಕೇಸ್ ಬಂದು ಇವಾಗ ತೋರಿಸಿದ್ದೀನಲ್ಲ, ಈ ರೀತಿ ಕೇಸ್ಗಳನ್ನ ತಗೋಬೇಕು. ಇವಾಗ ದೊಡ್ಡ ಮಿಷಿನ್ ತಗೊಂಡ್ರೆ ಯಾವ ರೀತಿ ಅಂದರೆ ನೋಡಿ, ಇದು ಪವರ್ ಮಿಷಿನ್ ಮತ್ತು ಹೈ ಸ್ಪೀಡ್ ಮಿಷಿನ್ ಆಗಿರುತ್ತೆ. ಇದಕ್ಕೆ ನೀವು ಮೋಟರ್ ಕೂಡ ಫಿಕ್ಸ್ ಮಾಡ್ಬೋದು, ಹಾಗೆಯೇ ಫೆಡಲ್ ಪೆಡಲ್ ಕೂಡ ತುಳಿಬೋದು, ಎರಡೂ ಕೂಡ ಇದು ಮಾಡ್ಬೋದು. ಇದಕ್ಕೆ ಒಂದು ಸೈಡ್ ಮಾತ್ರ ಓಪನ್ ಇರುತ್ತೆ. ಆ ರೀತಿ ನೀವು ನೋಡಿ, ಈ ರೀತಿ ಓಪನ್ ಇರುತ್ತೆ. ಇದು ಜಾಕ್ ಮಿಷಿನ್ಗೂ ಕೂಡ ಆಗುತ್ತೆ. ಆ ರೀತಿ ಬಾಬಿನ್ ತೊಗೋಬೇಕು. ಹಾಗೆಯೇ ಕೇಸ್ ಕೂಡ ನೋಡಿ, ಈ ಇದೇ ರೀತಿ ನಾನಿವಾಗ ತೋರಿಸಿದ್ದೀನಲ್ಲ ಇಮೇಜಸಲ್ಲಿ, ಈ ರೀತಿ ನೀವು ತಗೋಬೇಕಾಗುತ್ತೆ. ಇದರಲ್ಲಿ ನಿಮಗೆ ಪ್ಲಾಸ್ಟಿಕ್ದು ಕೂಡ ಬರುತ್ತೆ, ಹಾಗೆಯೇ ಈ ರೀತಿ ಕೂಡ ಬರುತ್ತೆ. Thank you.